ದಾವಣಗೆರೆ ನಗರದಲ್ಲಿ ಯುಪಿಎಸ್ ಬ್ಲಾಸ್ಟ್ ಆಗಿದೆ. ದಾವಣಗೆರೆಯ ಕಾಯಿಪೇಟೆಯಲ್ಲಿ ಯುಪಿಎಸ್ ಸ್ಫೋಟಗೊಂಡಿದೆ. ಯುಪಿಎಸ್ ಬ್ಲಾಸ್ಟ್ನಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ದಾವಣಗೆರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಕಾಯಿಪೇಟೆಯಲ್ಲಿ ಯುಪಿಎಸ್ ಬ್ಲಾಸ್ಟ್ ಆಗಿದೆ. ಈ ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಮಾಜಿ ಕಾರ್ಪೊರೇಟರ್ ರುದ್ರಮುನಿ ಮನೆಯಲ್ಲಿ ಈ ಬ್ಲಾಸ್ಟ್ ಆಗಿರೋದು. ಈ ಸ್ಫೋಟದ ತೀವ್ರತೆಗೆ 36 ವರ್ಷದ ಕುಮಾರ್ ಜೈನ್ ಹಾಗೇನೆ 68 ವರ್ಷದ ವಿಮಲಾಬಾಯಿ ಸಾವನ್ನಪ್ಪಿದ್ದಾರೆ. 6 ಜನರಲ್ಲಿ 4 ಜನ ಹಿಂದಿನ ಬಾಗಿಲಿಂದ ಓಡ್ ಹೋಗಿದ್ದಾರೆ, ಬಚಾವಾಗಿದ್ದಾರೆ. ಉಳಿದಂತ ಇಬ್ರು ಮನೆಯಿಂದ ಆಚೆ ಬರೋಕೆ ಅವ್ರಿಗೆ ಸಾಧ್ಯವಾಗಿಲ್ಲ, ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ದಟ್ಟ ಹೊಗೆ ಆವರಿಸ್ಬಿಟ್ಟಿದೆ ಅದು ಬ್ಲಾಸ್ಟ್ ಆದಾಗ ಯುಪಿಎಸ್. ಪರಿಣಾಮ ಉಸಿರುಗಟ್ಟಿ ಇಬ್ರು ಸಾವನ್ನಪ್ಪಿದ್ದಾರೆ. ಬಸವನಗರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.
ಅಲ್ಲ, ನೀವು ಬಂದಾಗೆ ಆಲ್ರೆಡಿ ಡೆತ್ ಆಗಿದ್ರು ಅವರು.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸಂಜಯ್. ಸಂಜಯ್, ಘಟನೆಗೆ ಏನ್ ಕಾರಣ ಆಯಿತು? ಈಗ ಮಾಜಿ ಕಾರ್ಪೊರೇಟರ್ ರುದ್ರಮುನಿ ಅವ್ರಿಗೆ, ಅಂದ್ರೆ ಇವ್ರ ಫ್ಯಾಮಿಲಿ ಮೆಂಬರ್ಸ್ ಅವರು ರಿಲೇಟಿವಾ?
ಹೌದು ಶರ್ಮಿತಾ, ಏನು ಈ ಒಂದು ಘಟನೆ ಮಧ್ಯರಾತ್ರಿ ಒಂದು 2 ಗಂಟೆ ಸಮಯದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಿದೆ. ಏನು ಮನೆಯಲ್ಲಿ ಇರ್ತಕ್ಕಂತಹ UPS ಏನಿದೆ ಶಾರ್ಟ್ ಸರ್ಕ್ಯೂಟ್ ಆಗಿ ಬ್ಲಾಸ್ಟ್ ಆಗಿರುವಂತದ್ದು. ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಎಲ್ಲರೂ ಗಾಢವಾದ ನಿದ್ರೆಯಲ್ಲಿ ಇರೋದ್ರಿಂದ ಎಲ್ಲ ದಟ್ಟವಾದ ಹೊಗೆ ಸೇರ್ಕೊಂಡಿದೆ. ಹೊಗೆ ಸೇರ್ಕೊಂಡಿದ್ರಿಂದ ಏನು ಒಟ್ಟು ಮನೆಯಲ್ಲಿ ಒಂದು 6 ಜನ ಇದ್ರು ಅಂತ ಹೇಳಲಾಗ್ತಿದೆ. ಅದರಲ್ಲಿ ಒಂದು 4 ಜನ ಮನೆಯಿಂದ ರೂಮಿಂದ ಆಚೆ ಬಂದಿದ್ದಾರೆ. ಆ ಹೊಗೆ ಆವರಿಸ್ಕೊಂಡಿದ್ರಿಂದ ಆಚೆ ಬಂದಿದ್ದಾರೆ. ಇನ್ನಿಬ್ರು ಮಾತ್ರ ಆಚೆ ಬರ್ಲಿಕ್ಕೆ ಆಗಿಲ್ಲ, ಅವ್ರು ನಿದ್ದೆಲಿ ಇದ್ದಿದ್ರಿಂದ ಅದರಲ್ಲೇ ಸಂಪೂರ್ಣವಾಗಿ ಉಸಿರುಗಟ್ಟಿದ್ರು ಅಂತ ಹೇಳಲಾಗ್ತಿದೆ. ಅಷ್ಟೊತ್ತಿಗೆ ಆಗ್ಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಯವರಿಗೆ ಒಂದು ಕರೆ ಮಾಡಿ ಸ್ಥಳೀಯರು ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದ ಕೂಡಲೇ ಏನು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡುವಂತ ಕೆಲಸ ಆಗುತ್ತೆ. ಆದ್ರೂ ಕೂಡ ಅವರು ಆಸ್ಪತ್ರೆಗೆ ಸೇರಿದ ಬಳಿಕ ಚಿಕಿತ್ಸೆ ಫಲಕಾರಿಯಾಗಿದೆ. ಇಬ್ರು ಕೂಡ ಸಾವನ್ನಪ್ಪುತ್ತಾರೆ. ಇನ್ನು 4 ಜನ ಅದೃಷ್ಟವಶ ಯಾವುದೇ ಹಾನಿ ಆಗಿಲ್ಲ, ಯಾವ ಪ್ರಾಣಹಾನಿ ಕೂಡ ಆಗಿಲ್ಲ ಅವ್ರಿಗೆ. ಹಾಗಾಗಿ ಈಗ ಸದ್ಯಕ್ಕೆ ಅಲ್ಲಿ ಎಲ್ಲವನ್ನು ತನಿಖೆ ಮಾಡ್ತಾ ಇದ್ದಾರೆ ಪೊಲೀಸರು ಕೂಡ. ಏನು ಬಸವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಆಗಿರೋದ್ರಿಂದ ಬಸವನಗರ ಪೊಲೀಸರು ಒಂದು ಅಲ್ಲಿಗೆ ಸ್ಥಳಕ್ಕೆ ಭೇಟಿ ನೀಡಿ ಏನ್ ಯಾವ ರೀತಿ ಆಗಿದೆ ಏನೋ ಅನ್ನೋದ್ರ ಬಗ್ಗೆ ಮಾಹಿತಿ ಪಡಿತಾ ಇದ್ದಾರೆ Sharmita.
Fine, thank you Sanjay ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ರಾಜ್ಯ ಕಾಂಗ್ರೆಸ್ ಅಲ್ಲಿ ಅಸಮಾಧಾನ ಅನ್ನೋದು ಭುಗಿಲೆದ್ದಿದೆ. ಬಹಿರಂಗವಾಗಿ ಶಾಸಕರು ತಮ್ಮ ಅಸಮಾಧಾನವನ್ನ, ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು. ಅತೃಪ್ತರ ಜೊತೆಯಲ್ಲಿ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನಿನ್ನೆಯಿಂದ ಸಭೆಯನ್ನ ಆಯೋಜನೆ ಮಾಡಿದ್ದಾರೆ. 1-to-1 ಸಭೆ ನಡೆಸೋ ಮುಖಾಂತರ ಯಾರ್ಯಾರ ಸಮಸ್ಯೆ ಏನು, ಯಾಕೆ ಈ ತರ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡೋ ಮುಖಾಂತರ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಿದ್ದೀರಾ, ಇಮೇಜ್ಗೆ ಡ್ಯಾಮೇಜ್ ಆಗ್ತಿದೆ, ಈ ತರ ಮಾಡಬೇಡಿ, ನಿಮ್ ಸಮಸ್ಯೆ ಇದ್ರೆ ಸಂಬಂಧಪಟ್ಟವ್ರ ಹತ್ರ ಹೋಗಿ ಮಾತಾಡಿ, ಇನ್ನು ನಿಮ್ಮ ಆರೋಪಗಳಿಗೆ ಸಾಕ್ಷಿ ಏನು, ಹೀಗೆ 1-to-1 ಸಭೆಯಲ್ಲಿ ಎಲ್ಲ ಆಯಾಮಗಳಲ್ಲೂ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ.
ಇನ್ನು ಶಾಸಕರುಗಳು ಸಚಿವರ ಮೇಲೆ ದೂರುಗಳ ಸರಮಾಲೆಯನ್ನೇ ಕೊಟ್ಟಿದ್ದಾರೆ ಸುರ್ಜೇವಾಲಾ ಮುಂದೆ ಅಂತ ಗೊತ್ತಾಗಿದೆ. ಶಾಸಕರ ಮನವಿಗೆ ಸಚಿವರು ಸ್ಪಂದನೆ ಕೊಡೋದಿಲ್ಲ, ಶಾಸಕರ ಮಾತಿಗೆ ಸಚಿವರು ಕಿಮ್ಮತ್ ಕೊಡಲ್ಲ, ಉಸ್ತುವಾರಿ ಸಚಿವರು ಸರ್ವಾಧಿಕಾರಿಗಳಂತೆ ವರ್ತಿಸ್ತಾರೆ ಅಂತ ಆರೋಪ ಮಾಡಿದ್ದಾರೆ. ಇಲಾಖಾವಾರು ಸಚಿವರ ಭೇಟಿಯೇ ಸಾಧ್ಯವಾಗ್ತಿಲ್ಲ. ಸಚಿವರ ಪಿಎ ವಿಶೇಷ ಕರ್ತವ್ಯಾಧಿಕಾರಿಗಳ ಮೇಲೂ ದೂರನ್ನ ಕೊಟ್ಟಿದ್ದಾರೆ. ಸರ್ಕಾರದಿಂದ ಅನುದಾನ ಸಿಗ್ತಿಲ್ಲ ಅಂತ ಹೇಳಿ ಸುರ್ಜೇವಾಲಾ ಮುಂದೆ ಶಾಸಕರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರ ದೂರನ್ನ ಆಲಿಸ್ತಾ ಇದ್ದಾರೆ ಸುರ್ಜೇವಾಲಾ. ಮಾಧ್ಯಮಗಳ ಮುಂದೆ ಮಾತಾಡಬೇಡಿ, ಏನೇ ಇದ್ರೂ ಕೂಡ ನಿಮ್ ಸಮಸ್ಯೆ, ಭಿನ್ನಾಭಿಪ್ರಾಯ ಅದನ್ನ ಪಕ್ಷದ ವೇದಿಕೆಯಲ್ಲೇ ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕಿವಿ ಮಾತನ್ನ ಹೇಳಿದ್ದಾರೆ. ಇನ್ನು ಎರಡನೇ ದಿನ ಇವತ್ತು ಕೂಡ ಅತೃಪ್ತ ಶಾಸಕರ ಜೊತೆಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಭೆಯನ್ನು ನಡೆಸ್ತಾರೆ. ಅಂದ್ರೆ 1-to-1 meeting ಅನ್ನ ನಡೆಸ್ತಾರೆ. ಇನ್ನು ಇವತ್ತು ಪ್ರಮುಖವಾಗಿ ಹಿಂದೆ ರಾಜು ಕಾಗೆ ಅವರು ಏನ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಆ ಬಗ್ಗೆ ಸ್ಪಷ್ಟನೆಯನ್ನ ಸುರ್ಜೇವಾಲಾ ಮುಂದೆ ಕೊಡ್ತಾರೆ. ಮತ್ತೆ ತಮ್ಮ ಅಸಮಾಧಾನಕ್ಕೆ ಕಾರಣ ಏನು, ಅದಕ್ಕೆ ಸಾಕ್ಷಿಗಳನ್ನೇನಾದ್ರೂ ಒದಗಿಸ್ತಾರ ನೋಡ್ಬೇಕು. ಇವತ್ತು ಮಾಲೂರು ಶಾಸಕ KY Nanjegowda ಅವರು ಕೂಡ ಭೇಟಿ ಮಾಡ್ತಾರೆ. ಇವತ್ತು ಪುಲಕೇಶಿ ನಗರ ಶಾಸಕ AC Srinivas, Rizwan Arshad, NA ಹ್ಯಾರಿಸ್ಗೆ ಬುಲಾವನ್ನ ನೀಡಲಾಗಿದೆ. ಇನ್ನು ಪ್ರಿಯಾ ಕೃಷ್ಣ, ಎಂ ಕೃಷ್ಣಪ್ಪಗೂ ಸುರ್ಜೇವಾಲಾ ಕರೆಯನ್ನ ಮಾಡಿದ್ದಾರೆ, ಅಂದ್ರೆ ಬನ್ನಿ ಅಂತ ಕರೆದಿದ್ದಾರೆ. ಇವರುಗಳ ಸರದಿ ಇವತ್ತು 1-to-1 meeting ನಲ್ಲಿ ಈ ಶಾಸಕರುಗಳು ತಮ್ಮ ಸಮಸ್ಯೆಗಳ ಬಗ್ಗೆ ಯಾವ ತರ ಹೇಳ್ಕೊಳ್ತಾರೆ ಅನ್ನೋದನ್ನ ನೋಡ್ಬೇಕು. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಒಂದು ಗ್ಯಾರಂಟಿ ಯೋಜನೆಗಳ ಬಂದ ಮೇಲೆ ಅನುದಾನ ಸರಿಯಾಗಿ ಸಿಗ್ತಿಲ್ಲ ಅನ್ನೋ ಶಾಸಕರ ಅಸಮಾಧಾನದ ಬಗ್ಗೆ ಸುರ್ಜೇವಾಲಾ ಅವರ ಒಂದು ಪ್ರತಿಕ್ರಿಯೆ ಏನು? ಮತ್ತೆ ಬಹಿರಂಗವಾಗಿ ಎಲ್ಲ ಈ ತರ ಸಮಸ್ಯೆ ಇದ್ರೆ ಹೇಳ್ಕೊಳ್ಬೇಡಿ, ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಸಂಪುಟ ಪುನಾರಚನೆ ಇರ್ಬೋದು, ಹಾಗೇನೆ ಸಿಎಂ ಸ್ಥಾನದ ಬದಲಾವಣೆ ಕುರಿತಂತೆ ಶಾಸಕರ ಅಭಿಪ್ರಾಯ ಏನು ಸುರ್ಜೇವಾಲಾ ಮುಂದೆ?
ಶಮಿತಾ, ಭಾಳ ಮುಖ್ಯವಾಗಿ ಕಾಂಗ್ರೆಸ್ ಹೈಕಮಾಂಡ್ ಇದೀಗ ಒಂದೇ ಕಲ್ಲಲ್ಲಿ ಒಂದಲ್ಲ ಎರಡಲ್ಲ ಮೂರು ಹಕ್ಕಿ ಹೊಡೆಯೋದಕ್ಕೆ ಮುಂದಾಯ್ತಾ ಅಂತ. ಯಾಕಂತ ಹೇಳಿದ್ರೆ ಒಂದು ಕಡೆಯಾಗಿ ಹಿರಿಯ ಶಾಸಕರು ಮತ್ತು ಅತೃಪ್ತ ಶಾಸಕರಿಂದ ಸಚಿವ ಸಂಪುಟ ಪುನರಚನೆಗೆ ಒತ್ತಡ, ಮತ್ತೊಂದು ಕಡೆಯಾಗಿ ನಾಯಕತ್ವ ಬದಲಾವಣೆ ಆಗಬೇಕು ಅನ್ನುವಂಥ ಒಂದು ಕೂಗು, ಮತ್ತೊಂದು ಕಡೆಯಾಗಿ ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಶಾಸಕರ ಬಹಿರಂಗ ಹೇಳಿಕೆ. ಹೀಗಾಗಿ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಇದೀಗ ಎಚ್ಚೆತ್ತುಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ ಯಾರ್ಯಾರು ಅತೃಪ್ತ ಶಾಸಕರುಗಳಿದ್ದಾರೆ, ಅಸಮಾಧಾನಿತ ಶಾಸಕರುಗಳಿದ್ದಾರೆ, ಅವರ ಅಭಿಪ್ರಾಯವನ್ನು ಸಂಗ್ರಹವನ್ನು ಮಾಡೋದ್ರ ಮುಖಾಂತರ ಸಚಿವ ಸಂಪುಟ ಪುನರ್ರಚನೆ, ಮತ್ತೊಂದು ಕಡೆಯಾಗಿ ನಾಯಕತ್ವ ಬದಲಾವಣೆ, ಮತ್ತೊಂದು ಕಡೆಯಾಗಿ ಶಾಸಕರ ಬಹಿರಂಗ ಹೇಳಿಕೆಯಿಂದ ಆಗಿರ್ತಕ್ಕಂಥ ಒಂದು ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದೆಯಾ ಅನ್ನುವಂಥ ಒಂದು ನಿಟ್ಟಲ್ಲಿ ಹೀಗಾಗಿ ರಾಜ್ಯಕ್ಕೆ ಆಗಮಿಸಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ನಿನ್ನೆಯಿಂದ ನಾಳೆವರೆಗೂ ಕೂಡ 3 ದಿನಗಳ ಕಾಲ ಶಾಸಕರ ಅಸಮಾಧಾನಿತ ಶಾಸಕರ ಅಹವಾಲುಗಳನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಸೊ ಇವತ್ತು ಕೂಡ ಮಾಲೂರು ಶಾಸಕ KY Nanjegowda, Govindarajanagar ಶಾಸಕ ಪ್ರಿಯಾ ಕೃಷ್ಣ, ವಿಜಯನಗರ ಶಾಸಕ ಎಂ ಕೃಷ್ಣಪ್ಪ, ಶಾಂತಿನಗರ ಶಾಸಕ NA Harris, Shivajinagar ಶಾಸಕ ರಿಜ್ವಾನ್ ಅರ್ಷದ್, ಪುಲಕೇಶಿ ನಗರ ಶಾಸಕ AC Srinivas ಸೇರಿದಂತೆ ಒಂದು 8-10 ಮಂದಿ ಶಾಸಕರುಗಳಿಗೆ ಇವತ್ತು ಆಹ್ವಾನವನ್ನು ಕೊಡಲಾಗಿರ್ತಕ್ಕಂಥದ್ದು. ಎಸ್ಪೆಷಲಿ ಮಾಲೂರು ಶಾಸಕ KV Nanjegowda, ಮತ್ತೊಂದು ಕಡೆಯಾಗಿ ಬಂಗಾರಪೇಟೆ ಶಾಸಕ ನಾರಾಯಣ ಸ್ವಾಮಿ ಅವರಿಬ್ಬರ ಮುಸುಕಿನ ಗುದ್ದಾಟದಿಂದ ಅಲ್ಲಿ ಎದುರಾಗಿರ್ತಕ್ಕಂಥ ಒಂದು ಕೋಲಾರ ಹಾಲು ಒಕ್ಕೂಟ ಚುನಾವಣೆ ಮೇಲೆ ಪರಿಣಾಮ ಬೀರ್ಬೋದು. ಮತ್ತೊಂದು ಕಡೆಯಾಗಿ ಕೋಲಾರ ಕಾಂಗ್ರೆಸ್ನಲ್ಲಿ ಎದುರಾಗಿರ್ತಕ್ಕಂಥ ಒಂದು ಭಿನ್ನಮತ, ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು ಚರ್ಚೆ ಮಾಡಲಾಗ್ತಾ ಇದೆ. ಎಸ್ಪೆಷಲಿ ಇವತ್ತು ಈ 8-10 ಮಂದಿ ಶಾಸಕರುಗಳು ಏನು ಭೇಟಿ ಮಾಡ್ತಾ ಇದ್ದಾರೆ, ಇವ್ರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಆಗ್ತಾ ಇರುವಂಥದ್ದು. ಕ್ಷೇತ್ರದಲ್ಲಿ ಏನೆಲ್ಲ ಸಾಧನೆ ಮಾಡಿದಿರಾ, ಏನೆಲ್ಲ ಕೆಲಸ ಕಾರ್ಯಗಳಾಗಬೇಕಾಗಿದೆ, ಸಚಿವರು ನಿಮ್ಮ ಕ್ಷೇತ್ರಗಳಿಗೆ ಎಷ್ಟರ ಮಟ್ಟಿಗೆ ಭೇಟಿ ಕೊಟ್ಟಿದ್ದಾರೆ, ಎಷ್ಟರ ಮಟ್ಟಿಗೆ ಸ್ಪಂದಿಸಿದ್ದಾರೆ, ಇಲಾಖಾವಾರು ಸಚಿವರುಗಳು ಕೆಲಸ ಕಾರ್ಯಗಳು ನಿಮ್ಮ ಕ್ಷೇತ್ರದಲ್ಲಿ ಆಗಿದೆಯಾ, ಜಿಲ್ಲಾಧ್ಯಕ್ಷಗಳನ್ನ ಏನಾದರೂ ಬದಲಾವಣೆ ಮಾಡಬೇಕಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳನ್ನ ಏನಾದರೂ ಬದಲಾವಣೆ ಮಾಡಬೇಕಾ, ಈ ರೀತಿಯಾಗಿ ಪಕ್ಷ ಸಂಘಟನೆ ಮತ್ತು ಆಡಳಿತಾತ್ಮಕವಾಗಿ ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಡೋದ್ರ ಮುಖಾಂತರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಯಾರ್ಯಾರು ಸಚಿವಾಕಾಂಕ್ಷಿಗಳು ಎನ್ನಲಾದಂಥ ಶಾಸಕರುಗಳು, ಎಕ್ಸಾಂಪಲ್ ಬಂಗಾರಪೇಟೆ ನಾರಾಯಣ ಸ್ವಾಮಿ ಆಗಿರ್ಬೋದು, ರಿಜ್ವಾನ್ ಅರ್ಷದ್ ಆಗಿರ್ಬೋದು, ಈ ರೀತಿಯ ನಂಜೇಗೌಡರು ಆಗಿರ್ಬೋದು. ಮತ್ತೊಂದು ಕಡೆಯಾಗಿ ನಿನ್ನೆ ಭೇಟಿ ಕೊಟ್ಟಿರ್ತಕ್ಕಂಥ ಸುಬ್ಬಾರೆಡ್ಡಿ, ಮತ್ತೊಂದು ಕಡೆಯಾಗಿ ಕೊತ್ನೂರು ಮಂಜುನಾಥ್, ಈ ರೀತಿಯಾದಂಥ ಕೆಲ ಶಾಸಕರುಗಳಿಗೆ ನಾಯಕತ್ವ ಬದಲಾವಣೆ, ಮತ್ತೊಂದು ಕಡೆಯಾಗಿ ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಯಾಕಂತ ಹೇಳಿದ್ರೆ ಯಾವ ಸಚಿವರು ತಮಗೆ ಸ್ಪಂದಿಸ್ತಾ ಇಲ್ಲ, ಅಸಮರ್ಥ ಸಚಿವರು ಯಾರು, ಮತ್ತೊಂದು ಕಡೆಯಾಗಿ ಯಾವ ಯಾವ ವಿಚಾರವಾಗಿ ಸಚಿವರುಗಳು ತಮ್ಮ ಕೆಲಸ ಕಾರ್ಯವನ್ನು ಮಾಡಿಕೊಡ್ತಾ ಇಲ್ಲ, ಭ್ರಷ್ಟಾಚಾರದ ಆರೋಪ ಏನಾದರೂ ಕೇಳಿ ಬರ್ತಾ ಇದೆ, ಈ ರೀತಿಯಾದಂಥ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಕೇಳಿರ್ತಕ್ಕಂಥದ್ದು. ಎಸ್ಪೆಷಲಿ ಬಹುತೇಕ ಶಾಸಕರುಗಳು ಅಂದರೆ ನಿನ್ನೆ ಭೇಟಿ ಮಾಡಿರ್ತಕ್ಕಂಥ ಬಹುತೇಕ ಶಾಸಕರುಗಳು ಅಂದರೆ ಕೆಲ ಸಚಿವರುಗಳು ಕೂಡ ಎಲ್ಲ ಒಂದು ಕಡೆಗೆ ಅಧಿಕಾರಿಗಳ ತಾಳಕ್ಕೆ ಕುಣಿತಾ ಇದ್ದಾರಾ ಅನ್ನುವಂಥ ಒಂದು ನಿಟ್ಟಲ್ಲಿ. ಯಾಕಂತ ಹೇಳಿದ್ರೆ ಸಚಿವರುಗಳ PA ಗನ್ಮೆನ್ಗಳು ಮತ್ತು ವಿಶೇಷ ಕರ್ತವ್ಯಾಧಿಕಾರಿಗಳದೇ ಕಾರುಬಾರಾಗಿದೆ. ನಮ್ಮ ಸ್ವಪಕ್ಷೀಯ ಶಾಸಕರುಗಳೇ ದೂರವಾಣಿ ಕರೆ ಮಾಡಿದರೂ ಕೂಡ ಅವರು ಕಾಲನ್ನು ಪಿಕ್ ಮಾಡೋದಿಲ್ಲ. ಮತ್ತೊಂದು ಕಡೆಗೆ ನಮ್ಮ ಲೆಟ್ರೇಟ್ಗಳಿಗೆ, ನಮ್ಮ ಶಿಫಾರಸು ಪತ್ರಗಳಿಗೆ ಯಾವುದೇ ರೀತಿಯಾದಂಥ ಕಿಮ್ಮತ್ತು ಇಲ್ಲ. ಆ ಒಂದು ಇಲಾಖೆಯ ಹಿರಿಯ ಅಧಿಕಾರಿಗಳ ತಾಳಕ್ಕೆ ಇಲ್ಲಿನ ಸಚಿವರುಗಳು ಕುಣಿತಾ ಇದ್ದಾರೆ, ಆಯಾ ಸಚಿವರು ಕುಣಿತಾ ಇದ್ದಾರೆ, ನಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅನ್ನುವಂಥ ನಿಟ್ಟಲ್ಲಿ ಸಚಿವರುಗಳ ವಿರುದ್ಧವೇ ಒಂದು ರೀತಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಓಕೆ,
ಹೀಗಾಗಿ ಇವತ್ತು ಮತ್ತೆ ನಾಳೆ ನಡೆಯುವಂಥ ಒಂದು ಶಾಸಕರ ಸಭೆಯಲ್ಲಿ ಮತ್ತಷ್ಟು ಜನ ಶಾಸಕರುಗಳು ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು.
ನೋಡೋಣ ಇವತ್ತು ಭೇಟಿ ಮಾಡುವಂತ ಶಾಸಕರು ಯಾವ ತರ ದೂರನ್ನ ಕೊಡ್ತಾರೆ.
ಶರ್ಮಿತಾ.
Thank you so much Hebbaka Thimmegowda ಈ ಕ್ಷಣದ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತ ಸಾವು ಒಂಥರ ಜನರಲ್ಲಿ ಆತಂಕವನ್ನ ಹುಟ್ಟಿಸಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಒಂದು ಸಮಿತಿಯನ್ನ ರಚನೆ ಮಾಡಿದೆ. ಹಾಸನ ಜಿಲ್ಲೆಯಲ್ಲೇ ಪರ್ಟಿಕ್ಯುಲರ್ ಆಗಿ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಯಾಕೆ ಜಾಸ್ತಿ ಆಗ್ತಿದೆ, ವರದಿ ಕೊಡಿ ಅಂತ ಹೇಳಿದೆ. ಇನ್ನು ಹಾಸನ ಜಿಲ್ಲೆಯಲ್ಲಿ ಕಳೆದ 40 ದಿನಗಳಲ್ಲಿ 21 ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ.
ಬೇರೆ ಕಾಯಿಲೆ ಇರೋ ಕೆಲವರು ಕೂಡ ಹೃದಯಾಘಾತದಿಂದಾಗಿ ಸಾವನ್ನಪ್ಪಿದ್ದಾರೆ. 18 ಜನರಲ್ಲಿ 9 ಮಂದಿ 55 ವರ್ಷ ಮೇಲ್ಪಟ್ಟವರಿದ್ದಾರೆ. 20 ವರ್ಷದ 5 ಜನ ಹೃದಯಾಘಾತದಿಂದಾಗಿ ಸಾವನ್ನಪ್ಪಿದ್ದಾರೆ. ಇದು ಆತಂಕಕಾರಿ ವಿಷಯವಾಗಿದೆ. ಇನ್ನು ಹಾಸನ ಮೂಲದ ಕೆಲವರು ಬೆಂಗಳೂರಲ್ಲಿ ಇದೇ ರೀತಿಯಾಗಿ ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿದ್ದಾರೆ. ಇನ್ನು ಈ ಸಾವುಗಳ ತನಿಖೆಗೆ ಸರ್ಕಾರದಿಂದ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಡಿಎಚ್ಒ ಹಾಗೆಯೇ ಹಿಮ್ಸ್ ನಿರ್ದೇಶಕರು, ಹೃದಯ ತಜ್ಞರ ಕಮಿಟಿಯನ್ನ ರಚನೆ ಮಾಡಲಾಗಿದೆ. ಪ್ರಮುಖವಾಗಿ ಇಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ತಡೆಗೆ ಮೆಡಿಸಿನ್ ಸ್ಟಾಕ್ ಇಟ್ಕೊಳ್ಳಿ ಅಂತ ಹೇಳಿ ಆಸ್ಪತ್ರೆಗಳಲ್ಲಿ ಸೂಚನೆಯನ್ನ ನೀಡಲಾಗಿದೆ. ಇನ್ನೊಂದು ಕಡೆ ಜನರಿಗೆ ಆತಂಕ ಪಡಬೇಡಿ, ಭಯಕ್ಕೆ ಒಳಗಾಗಬೇಡಿ. ಯಾಕಂದ್ರೆ ಹಾಸನ ಭಾಗದಲ್ಲೇ ಪರ್ಟಿಕ್ಯುಲರ್ ಆಗಿ ಹೃದಯಾಘಾತದ ಪ್ರಕರಣ ಜಾಸ್ತಿ ಇರೋದ್ರಿಂದ ಅಲ್ಲಿ ಜನ ಹೆದರ್ಕೊಂಡು ಸಣ್ಣ ಸಮಸ್ಯೆ ಆದ್ರೂ ಆಸ್ಪತ್ರೆಗೆ ದೌಡಾಯಿಸಿ ಬರ್ತಾ ಇದ್ದಾರೆ. ಹಾಗಾಗಿ ಡಾಕ್ಟರ್ಸ್ ಭಯ ಬೇಡ ಅಂತ ಹೇಳ್ತಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ. ಕೃಷ್ಣಮೂರ್ತಿ, ಸಹಜವಾಗಿ ಆತಂಕ ಆಗೇ ಆಗುತ್ತೆ. ದಿನ ಬೆಳಗಾದ್ರೆ ಹೃದಯಾಘಾತಕ್ಕೆ ಬಲಿ ಅಂತ ಹೇಳಿ ಹಾಸನದಿಂದಲೇ ವರದಿ ಬರ್ತಿರೋದ್ರಿಂದ ಅಲ್ಲಿನ ಜನ ಸಣ್ಣ ಸಮಸ್ಯೆ ಆದ್ರೂ ಆಸ್ಪತ್ರೆಗೆ ದೌಡಾಯಿಸಿ ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವಾಗ ಅಲರ್ಟ್ ಆದಂಗೆ ಕಾಣಿಸ್ತಾ ಇದೆ. ಒಂದ್ ಕಡೆ ಭಯ ಬೇಡ ಅಂತ ಹೇಳಿ ಅರಿವು ಮೂಡಿಸುವಂತ ಕೆಲಸ ಜನರಲ್ ಹೆಂಗಾಗ್ತಾ ಇದೆ? ಈ ಕಮಿಟಿಲಿ ಯಾರೆಲ್ಲ ಇದ್ದಾರೆ, ಯಾವಾಗ ವರದಿ ಸರ್ಕಾರದ ಕೈ ಸೇರ್ಬೋದು?
ಶರ್ಮಿತಾ, ಕಳೆದ ಒಂದು 40 ದಿನಗಳಿಂದ ಸುಮಾರು 22 ಜನ ಹಾಸನದಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೀಗ ಹಾಸನ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ಸ್ಟೆಮಿ ಯೋಜನೆಯನ್ನ ಖಂಡಿತವಾಗಿ ಎಲ್ಲ ಆಸ್ಪತ್ರೆಗಳಲ್ಲಿ ಜಾರಿ ಮಾಡ್ತೀವಿ ಅಂತ ಆಶ್ವಾಸನೆಯನ್ನ ಹಾಸನ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕೇವಲ ಮೂರು ತಾಲೂಕು ಆಸ್ಪತ್ರೆಗಳಲ್ಲಿ ಇದ್ದಂತಹ ಈ ಯೋಜನೆಯನ್ನ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಗೂ ಕೂಡ ವಿಸ್ತರಣೆ ಮಾಡಲಾಗಿದೆ. 8 ತಾಲೂಕುಗಳಲ್ಲೂ ಕೂಡ ಈಗ ವೈದ್ಯರನ್ನ ನೇಮಕ ಮಾಡಿ ಸ್ಟೆಮಿ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಅಲ್ಲದೆ ನಿನ್ನೆ ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಕೂಡ ತನ್ನ ಅಧಿಕಾರಿಗಳ ಜೊತೆ ಸಭೆ ಮಾಡಿ ಒಂದು ಅಧಿಕಾರಿಗಳ ನಿಯೋಗವನ್ನು ಕೂಡ ಮಾಡಿದ್ದಾರೆ. ಆ ನಿಯೋಗ ಹಾಸನ ಜಿಲ್ಲಾ ಏನು ಆರೋಗ್ಯ ಅಧಿಕಾರಿಗಳ ಇವರ ಅಧ್ಯಕ್ಷತೆಯಲ್ಲಿ ಇರ್ತದೆ. ಅವರ ಕೆಳಗಡೆ 5 ಜನ ವೈದ್ಯರನ್ನ ನೇಮಕ ಮಾಡಿ ಈ ಹಿಂದೆ ಆಗಿರ್ತಕ್ಕಂಥ ಸಾವಿಗೆ ಕಾರಣ, ನಿಖರವಾದಂತ ಕಾರಣ ಏನೆಂಬಂತ ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ಲಿಕ್ಕೆ ಈಗ ನಿಯೋಗ ಕೂಡ ಇಂದಿನಿಂದ ತನಿಖೆಯನ್ನು ಕೂಡ ಶುರು ಮಾಡಲಿದೆ. ಈಗ ಹದಿಹರೆಯದ ವಯಸ್ಸಲ್ಲಿ ಯುವಕರಲ್ಲಿ ಮತ್ತು ಯುವತಿಯರಲ್ಲಿ ಏನು ಹೃದಯಾಘಾತ ಪ್ರಕರಣ ಕಾಣಿಸ್ಕೊಳ್ತಿದೆ, ಇವರ ಜೀವನ ಶೈಲಿ ಆಗಿರ್ಬೋದು, ಇನ್ನಿತರ ಅವರ ವಂಶಾವಳಿಗಳಾಗಿರ್ಬೋದು, ಎಲ್ಲವನ್ನು ಕೂಡ ಕಲೆ ಹಾಕ್ಲಿಕ್ಕೋಸ್ಕರವಾಗಿ ಇವಾಗ ಹಾಸನ ಜಿಲ್ಲಾಡಳಿತ ಮುಂದಾಗಿರ್ತಕ್ಕಂಥದ್ದು. ಈ ವೈದ್ಯರ ತಂಡ ಸುಮಾರು 7 ದಿನಗಳ ಅಂತರದಲ್ಲಿ ಈ ತನಿಖೆಯನ್ನು ನಡೆಸಿ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಕೂಡ ಸಲ್ಲಿಸುತ್ತೆ. ಅದಾದ ನಂತರದಲ್ಲಿ ಸರ್ಕಾರ ಕೂಡ ಇವರನ್ನ ಈ ವರದಿಯನ್ನು ಕೂಡ ಸ್ವೀಕಾರ ಮಾಡುತ್ತೆ. ಆ ಒಟ್ಟಾರೆಗೆ ಹಾಸನ ಜಿಲ್ಲೆಯ ಭಾಗದಲ್ಲಿ ಸುಮಾರು 22 ಜನ ಸಾವನ್ನಪ್ಪಿರ್ತಕ್ಕಂಥದ್ದು ಈಗ ಆತಂಕಕ್ಕೂ ಕೂಡ ಕಾರಣ ಆಗಿತ್ತು. ಆದ್ರೆ ಜಿಲ್ಲಾಧಿಕಾರಿಗಳ ಸಭೆಯಿಂದಾಗಿ ಒಂದಷ್ಟು ಆತಂಕವನ್ನ ಯಾರು ಕೂಡ ಆತಂಕಕ್ಕೆ ಒಳಗಾಗಬಾರ್ದು. ಯಾವುದೇ ರೀತಿ ಎದೆ ನೋವು ಬಂದಂತ ಸಂದರ್ಭದಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಈ ಒಂದು ಸೌಲಭ್ಯವನ್ನು ಕೂಡ ಕಲ್ಪಿಸಲಾಗಿದೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸಲಕರಣೆಗಳನ್ನು ಕೂಡ ಈಗಾಗಲೇ ಸಿದ್ಧತೆಗೊಳಿಸ್ಕೋಬೇಕು ಮತ್ತು ಇಂಜೆಕ್ಷನ್ ಗಳನ್ನ ಸ್ಟಾಕ್ ಇಟ್ಕೊಬೇಕು. ಯಾವುದೇ ಆಸ್ಪತ್ರೆಗಳಲ್ಲಿ ಇಂಜೆಕ್ಷನ್ ಗಳನ್ನ ಕೊರತೆ ಆಗ್ಬಾರ್ದು. ರಕ್ತ ಹೆಪ್ಪುಗಟ್ಟದೆ ಇರ್ತಕ್ಕಂಥ ಇಂಜೆಕ್ಷನ್ ಗಳನ್ನ ಯಾವುದೇ ರೀತಿ ಲಭ್ಯ ಇಲ್ಲ ಎಂಬಂತ ಮಾಹಿತಿಯನ್ನು ಯಾರು ಕೂಡ ಕೊಡಬಾರ್ದು. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಾಗರೋಪದಲ್ಲಿ ಕೆಲಸ ಮಾಡ್ಬೇಕು ಎಂಬಂತ ಸೂಚನೆಯನ್ನ ಹಾಸನ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿರೋದ್ರಿಂದ ಇಂದಿನಿಂದ ಎಲ್ಲ ವೈದ್ಯಾಧಿಕಾರಿಗಳು ಕೂಡ ಈ ಒಂದು ನಿಟ್ಟಿನಲ್ಲಿ ಕಾರ್ಯಗತ ಆಗ್ಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ಶರ್ಮಿತಾ.